ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ Mr.Nimma_Kannadiga. ತುಂಬ ಜನ ಕೇಳ್ತಾ ಇದ್ರಿ ಡೆಲಿವರಿ ಬಾಯ್ಸ್ ಜಾಬ್ ಬಗ್ಗೆ ಏನಾದರೂ ಇದ್ದರೆ ಹೇಳಿ ಅಂತ. ಸೊ ನೀವು ಹಿಂದ್ಗಡೆ ನೋಡ್ಬೋದು, ಇದು ಇಲ್ಲಿನ ಒಂದು ಡೆಲಿವರಿ ಕಂಪ್ನಿ ಆಗಿರುತ್ತೆ, ಸ್ಮೈಲ್ ಅಂತ. ಸೊ ನನಗೆ ಒಂದು ಎರಡು ಪೋರ್ಟಲ್ ಅಂದರೆ ಎರಡು ಕಂಪ್ನಿಗಳಿಂದ ಬಂದಿದೆ, ಲೈಕ್ ಈ ಥರ ಡೆಲಿವರಿ ಬಾಯ್ಸ್ ಜಾಬ್ಗೆ ಹುಡುಕ್ತಾ ಇದ್ದಾರೆ ಅಂತ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರು ನಂಗೆ ಡಿ ಎಮ್ ಮಾಡಿಡಿ. ಇದ್ರ ಬಗ್ಗೆ ಏನೆಲ್ಲ ಇರುತ್ತೆ ಅಂತ ನಾನು ಫುಲ್ ವೀಡಿಯೋನ ಹಾಕಿರ್ತೀನಿ. ಸೊ ನಾನು ಹೇಳ್ದಾಗಲೇ ಈ ಜಾಬ್ ನೀವು ಅಂದ್ಕೊಂಡಿರೋಷ್ಟು ಈಸಿ ಅಲ್ಲ. ಇಂಡಿಯಾದಲ್ಲಿ ಹೇಗೆ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾಯಿದ್ರು ಅದಕ್ಕಿಂತ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಕಷ್ಟದ ಕೆಲಸ ಆಗಿರುತ್ತೆ. Because ನನ್ನ ಓನ್ ಫ್ರೆಂಡ್ಸ್ ಬಂದುಬಿಟ್ಟು ಕೆಲಸ ಮಾಡದೆ ಇಂಡಿಯಾಗೆ ಹೋಗಿರೋರನ್ನ ನಾನು ತುಂಬ ಜನ ನೋಡಿದ್ದೀನಿ. ನಮ್ಮದೇ ಓನ್ ಕಂಪ್ನಿ ಕೂಡ ನಾವು ಮಾಡಿದ್ವಿ ಇದ್ರದ್ದು. ಸೊ ಯಾರಿಗೆಲ್ಲ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕೋ ಡಿ ಎಮ್ ಮಾಡಿಡಿ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್, ಸ್ಯಾಲ್ರಿ ಪ್ಯಾಕೇಜ್ ಹೆಂಗಿರುತ್ತೆ, ಏನೆಲ್ಲ ಫೆಸಿಲಿಟೀಸ್ ಇರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ಹಾಗೆ ಇನ್ನೊಂದು ಮ್ಯಾಟ್ರ್ ಏನಂತ ಹೇಳಿದ್ರೆ, ಇದರಲ್ಲಿ ಇನ್ಕಮ್ ಇಲ್ಲ ಅಂತಲ್ಲ, ಇಂಡಿಯಾದು ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೂಡ ಈ ಡೆಲಿವರಿ ಬಾಯ್ಸ್ ಜಾಬಲ್ಲಿ ದುಡ್ದವ್ರು ಇದ್ದಾರೆ. ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ದುಡಿತಾ ಇದ್ದೀರಿ ಅಂತ ಹೇಳಿದ್ರೆ ಆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೂಡ ನಿಮ್ಗೆ ಕರೆಕ್ಟಾಗಿ ನೆಟ್ ಟು ನೆಟ್ ನಿಮ್ಮ ಪಾಕೆಟಿಗೆ ಬೀಳಲ್ಲ. ಇದು ಬಿಲ್ಡಿಂಗ್ ಆಯಿತಾ, ನನ್ನ ಬಿಲ್ಡಿಂಗ್ ಕೆಳಗಡೆನೆ ಈ ನೂನ್, ಸ್ಮೈಲ್ ಮತ್ತು ತಲಾಬಾತ್ ಅಂತ ಕೆಲಸ ಮಾಡೋರು ತುಂಬ ಜನ ಇದೆ. ಅಲ್ಲಿ ಒಂದು ಕಾಣ್ತಾ ಇದೆ ಸ್ಮೈಲ್, ಇಲ್ಲಿ ಒಂದು ನೂನ್ ಇದೆ, ಇಲ್ಲೊಂದು ನೂನಿದೆ, ಇಲ್ಲೊಂದು ನೂನಿದೆ, ಇಲ್ಲೊಂದು ನೂನಿದೆ, ಹಾಗೆ ಇಲ್ಲೊಂದು ತಲಾಬಾತ್ ಅಂತ ಇದೆ. ಲೈಕ್ ಇಂಡಿಯಾದಲ್ಲಿ ಹೇಗೆ ಸ್ವಿಗ್ಗಿ ಝೊಮ್ಯಾಟೊ ಇದೆಯಲ್ಲ, ಅದೇ ಥರ ಇಲ್ಲೊಂದು ತಲಾಬಾತ್ ಅಂತ ಬರುತ್ತೆ, ಇಲ್ಲೊಂದು ತಲಾಬಾತ್ ಇದೆ. ಹಾಗೆ ಇಲ್ಲೊಂದು ಎಲೆಕ್ಟ್ರಿಕ್ ಸ್ಕೂಟರ್ ಸ್ಮೈಲ್ ಇದೆ, ಓಕೆ, ಹಾಗೆ ಇಲ್ಲಿ ನೂನ್ ಇದೆ. ಸೊ ಈ ಜಾಬಲ್ಲಿ ದುಡ್ಡಿದೆ, ಬಟ್ ರಿಸ್ಕ್ ಕೂಡ ಅಷ್ಟೇ ಇದೆ. ನಿಮ್ಮ ಮೇಲೆ ನೀವು ಎಷ್ಟು ರಿಸ್ಕ್ ತೊಗೊಳ್ತೀರಾ, ಹೆಂಗೆ ವರ್ಕ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಈವ್ನಿಂಗ್ ಸಂಜೆ ಒಂದು ನೈಟ್ ಹತ್ರ ಬಂದು ನನ್ನ ಬಿಲ್ಡಿಂಗ್ ಕೆಳಗಡೆ ನೋಡಿದ್ರೆ ಇಲ್ಲೊಂದು ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ಬೈಕ್ ನಿಂತ್ಕೊಂಡಿರುತ್ತೆ, ಡೆಲಿವರಿ ಬಾಯ್ಸ್ ಜಾಬ್ ಮಾಡ್ತಾ ಇರೋರು. ಎಲ್ಲ ಅವರೆಲ್ಲರ ಹತ್ರ ಕೇಳಿದರು ಎಲ್ಲರೂ ಹೇಳ್ತಾರೆ ದುಡ್ಡಿದೆ ಬಟ್ ಅಷ್ಟೇ ಕಷ್ಟ ಇದೆ ಅಂತ. ಟು ಬಿ ಆನೆಸ್ಟ್ ಹೇಳ್ಬೇಕಂತ ಹೇಳಿದ್ರೆ, ನಾನು ದುಬೈಗೆ ಬಂದಾಗ ನಂದು ಬಿ ಡಬ್ಲ್ಯೂ ಎಫ್ ಎಕ್ಸಾಮ್ ಆಗೋಕ್ಕಿಂತ ಮೊದಲು ಕೋವಿಡ್ ಆದಾಗ ನಂಗೆ ವರ್ಕ್ ಇಲ್ಲದೆ ಇದ್ದಾಗ ಫ್ರೀಲ್ಯಾನ್ಸ್ ವೀಸಾ ಹಾಕ್ಸ್ಕೊಂಡಿದ್ದೆ. ಆವಾಗ ನಾನು ಕೂಡ ಇದೇ ವರ್ಕ್ ಮಾಡಬೇಕು for you know time being ಅಂತ ಮಾಡಿದ್ದೆ. ಬಟ್ ದೇವ್ರ ದಯೆಯಿಂದ ಕೆಲಸ ಸಿಕ್ತು. ಸೊ ಆ ಕೆಲಸ ನಾನು ಮಾಡ್ಕೊಂಡೆ. ಸಿಗೋಣ ಅಲ್ಲಿ ತನಕ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನೀವು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್, ನಮಸ್ತೆ.